Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ 89ನೇ ತ್ರಿಮೂರ್ತಿ ಶಿವಜಯಂತಿ ಮಹೋತ್ಸವದ ಅಂಗವಾಗಿ ಭಾರತದ ಇತಿಹಾಸ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಪುಣ್ಯ ದರ್ಶನ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಕಾರ್ಯಕ್ರಮವು ಫೆಬ್ರವರಿ 23ರಿಂದ ಮಾರ್ಚ್ 2, 2025ರವರೆಗೆ 89ನೇ ತ್ರಿಮೂರ್ತಿ ಶಿವಜಯಂತಿ ಮಹೋತ್ಸವದ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ, ಮಹಿಳಾ ದಿನಾಚರಣೆ ಯಶಸ್ವಿಯಾಗಿ ನಡೆಯಿತು.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವಿಜಯ ಅಕ್ಕ ಅವರು ಮಾತನಾಡಿ, ಇಂದಿನ ಸಮಾಜದಲ್ಲಿ ಭಾವನೆ, ಅದೃಢತೆ, ಪ್ರೀತಿ, ನಿಶ್ಚಯ ಇದನ್ನು ಅನುಸರಿಸಿ ಯಾರಾದರೂ ಭಕ್ತಿ ಮಾಡುತ್ತಿದ್ದಾರಾ? ಯಾರಾದರೂ ತಿರುಪತಿಯಿಂದ ತಿಮ್ಮಪ್ಪನ ಪಾದುಕೆ ತಂದು ಇಲ್ಲಿ ಯಾರಾದರೂ ಪೂಜೆ ಮಾಡುತ್ತಿದ್ದಾರೆ ಎಂದರೆ ಅವರಿಗಿಂತ ನಾವೇನು ಕಮ್ಮಿ, ನಾವು ಪಾದುಕೆ ತಂದು ಪೂಜೆ ಮಾಡೋಣ ಎಂಬ ಆಡಂಬರದ ಪೂಜೆ ತೋರ್ಪಡಿಸುವ ಪೂಜೆ ನಾವು ಮಾಡುತ್ತಿದ್ದೇವೆ. ಭಕ್ತಿಭಾವಗಳ ಪೂಜೆ ಬಹಳ ಕಡಿಮೆಯಾಗುತ್ತಿದೆ. ಆದರೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ರಾಜಯೋಗದ ಮೂಲಕ ಭಕ್ತಿಯೋಗ ಹೇಗೆ ಆಚರಿಸಬೇಕು ಎಂದು ಹೇಳಿಕೊಡಲಾಗುತ್ತದೆ. ಒಬ್ಬ ನಿರಾಕಾರ ಪರಮಾತ್ಮನ ಜೊತೆ ವಾರ್ತಾಲಾಪ ಮಾಡುವ ಸುಲಭ ಮಾರ್ಗ ಹೇಳಿಕೊಡಲಾಗುತ್ತದೆ. ದೇವರ ಮನೆಯಲ್ಲಿ ಎಷ್ಟು ದೇವರುಗಳನ್ನು ಇಟ್ಟು ಪೂಜಿಸುವುದು ಎಂಬುದು ಇಂದಿಗೆ ಎಲ್ಲರ ಟೆನ್ಷನ್ ಆಗಿಬಿಟ್ಟಿದೆ. ಆದರೆ ದೇವರು ಒಬ್ಬನೇ, ನಿರಾಕಾರ ಪರಮಾತ್ಮ. ಸತ್ಯ ಪರಮಾತ್ಮನ ಪರಿಚಯದಿಂದ ಮಾತ್ರ ಹಲವು ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಲು ಸಾಧ್ಯವಿದೆ. ಮನುಷ್ಯ ತನ್ನನ್ನು ತಾನೇ ಪ್ರಶ್ನೆ ಮಾಡಿಕೊಳ್ಳಬೇಕಿದೆ. ನಾನು ಯಾರು? ನಾನು ಈ ಭೂಮಿಯಲ್ಲಿ ಅವತರಿಸಿರುವ ಹಿನ್ನೆಲೆ ಏನು? ನಮಗೂ ಆ ಪರಮಾತ್ಮನಿಗೂ ಇರುವ ಸಂಬಂಧವಾದರೂ ಏನು? ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು ಹೇಗೆ? ಸೃಷ್ಟಿಯ ರಹಸ್ಯವೇನು ಎಂಬುದಿತ್ಯಾದಿ ಪ್ರಶ್ನೆಗಳಿಗೆ ನಿಖರವಾಗಿ ಆಧ್ಯಾತ್ಮದ ಮೂಲಕ ಸತ್ಯವಾದ ಜ್ಞಾನ ತಿಳಿಸಿಕೊಳ್ಳಲು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಅತೃಪ್ತ ಗೊಂದಲಮಯ ಮನಸ್ಸುಗಳಿಗೆ ಜ್ಞಾನದ ಚಿಕಿತ್ಸೆ ನೀಡುವ ವಿಶ್ವವಿದ್ಯಾಲಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಸೇರ್ಕೊಳ್ಳುತ್ತೆ. ಸನ್ಯಾಸಿ ಯೋಗ ಅಂದ್ರೆ ಸಂಸಾರ ಬಿಟ್ಬಿಡ್ಬೇಕು, ಮಕ್ಕಳನ್ನ ಬಿಟ್ಬಿಡ್ಬೇಕು, ಮಿತ್ರ ಸಂಬಂಧಿಗಳನ್ನ ಬಿಟ್ಬಿಡ್ಬೇಕು. ಇಲ್ಲ, ಎಲ್ರ ಜೊತೆಲಿ ಇದ್ರೂ ಕೂಡ ಕೇವಲ ಒಳಗಡೆ ಇರುವಂತಹ ವಿಕೃತ ಭಾವನೆಗಳನ್ನ, ವಿಕಾರಗಳನ್ನ ಬಿಟ್ಟು ಪರಮಾತ್ಮನ ಜೊತೆ ಸಂಬಂಧ ಬೆಳೆಸೋದು, ಇದು ನಿಜವಾದಂತ ಸನ್ಯಾಸಿ ಯೋಗ. ನಂತರ ಜ್ಞಾನಿ ಯೋಗ.
ನಂತರ ಮಾತನಾಡಿದ ಪುರಸಭಾ ಅಧ್ಯಕ್ಷರಾದ ಜ್ಯೋತಿರಾಜ್ ಕುಮಾರ್ ಮಾತನಾಡಿ, ನಮ್ಮದು ಬಡ ಕುಟುಂಬ. ತಂದೆ ಇಲ್ಲದ ಸಂಸಾರದಲ್ಲಿ ತಾಯಿ ನಮಗೆ ಹೇಳಿದ ಮಾತು, ನಿಮಗೆ ವಿದ್ಯಾಭ್ಯಾಸ ಮಾಡಿಸಿದ್ದೇನೆ, ನಿಮ್ಮ ಕಾಲ ಮೇಲೆ ನಿಲ್ಲುವ ಶಕ್ತಿ ನಿಮ್ಮದು ಎಂದು ಧೈರ್ಯ ತುಂಬಿದರು. ಆ ಧೈರ್ಯವೇ ಇಂದು ನಾನು ಪುರಸಭಾ ಅಧ್ಯಕ್ಷಳಾಗಿ ಹಾಗೂ ವೃತ್ತಿ ಜೀವನದಲ್ಲಿ ವಕೀಲಳಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದೇನೆ. ನಾನು ಬ್ರಹ್ಮಕುಮಾರೀಸ್ ಎಂಬ ಹೆಸರು ಪದೇ ಪದೇ ಕೇಳುತ್ತಿದ್ದೆ. ಆದರೆ ಅಲ್ಲಿ ಯಾವ ಶಿಕ್ಷಣದ ನಿರ್ವಹಣೆ ನಡೆಯುತ್ತದೆ ಎಂಬುದು ಗೊತ್ತಿರಲಿಲ್ಲ. ನಮ್ಮ ಮನೆಯಲ್ಲಿ ಬೆಳೆದ ಅಪ್ಪು ಸದಾ ನಮ್ಮನ್ನು ಕರೆಯುತ್ತಿದ್ದರು. ಆಗಲೂ ನಾನು ಅಯ್ಯೋ, ಅಲ್ಲಿ ನನ್ನನ್ನು ಸನ್ಯಾಸಿಯಾಗಿ ಮಾಡುತ್ತಾರೆ ಎಂಬ ಆತಂಕ ಕಾಡುತ್ತಿತ್ತು. ಆದರೆ ಕೆಲವರು ಅವರವರ ನೇರಕ್ಕೆ ಮಾತನಾಡುವುದಕ್ಕೂ ಅಲ್ಲಿಯ ಸಂಸ್ಥೆಯ ಪ್ರವಚನಕ್ಕೂ ವ್ಯತ್ಯಾಸವಿದೆ. ಪ್ರತಿಯೊಬ್ಬರೂ ಒತ್ತಡ, ತಳಮಳ, ಆಯಾಸ ಸಹಜ. ಅಂತಹ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಜ್ಞಾನದ ಅವಶ್ಯಕತೆ ಇದೆ. ಅಧಿಕಾರ, ಪದವಿ ಶಾಶ್ವತವಲ್ಲ. ಮನಸ್ಸಿಗೆ ಮಾನಸಿಕ ನೆಮ್ಮದಿ ಅವಶ್ಯಕವಾಗಿದೆ.
ಹಾಗಾಗಿ ಬಿಡುವಿನ ವೇಳೆಯಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಗೆ ಭೇಟಿ ನೀಡಿ ಸೃಷ್ಟಿಯ ರಹಸ್ಯ ತಿಳಿದುಕೊಳ್ಳಲು ಆಸಕ್ತಳಾಗಿದ್ದೇನೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಆಶಾ ಕಾರ್ಯಕರ್ತೆಯ ಮೇಲ್ವಿಚಾರಕರಾದ ಭೂಮಿಕಾ ಮಾತನಾಡಿ, ಒತ್ತಡದ ಕೆಲಸಗಳಿಂದ ಇಂದು ಆರೋಗ್ಯ ವ್ಯಕ್ತಿಯನ್ನು ನಿಶಕ್ತನಾಗಿ ಮಾಡುತ್ತಿದೆ. ಇದರಿಂದ ಆಸ್ಪತ್ರೆಗಳಲ್ಲಿ ಜನಸಂಖ್ಯೆ ದಿನದಿಂದ ದಿನಕ್ಕೆ ಉಲ್ಬಣವಾಗುತ್ತಿದೆ. ಆದ್ದರಿಂದ ತಮ್ಮ ದಿನಚರಿಗಳಲ್ಲಿ ಆಧ್ಯಾತ್ಮಿಕತೆ, ಭಕ್ತಿ ಯೋಗ ಹಾಗೂ ರಾಜಯೋಗಕ್ಕೆ ಮಹತ್ವ ಕೊಡುವುದು ಇಂದು ಅನಿವಾರ್ಯವಾಗಿದೆ ಎಂದು ತಿಳಿಸಿದರು.
ಮಾಡೋ ಹುದ್ದೆ ಅಂತ ಹೇಳಿದ್ರು. ಹೌದು, ಖಂಡಿತವಾಗ್ಲು. ನಾನು ಅಷ್ಟೇ, ನನ್ನ ಮನೇಲಿ ಈಗಲೂ ಕೆಲಸದವ್ರಿಲ್ಲ, ತುಂಬಾ ಜನ ಇಲ್ಲ. ನಾನ್ ಮನೆ ಅಡಿಗೆ ಕೆಲಸ ಬೆಳಿಗ್ಗೆ ಎದ್ದು ನನ್ನ ಮಗಳಿಗೆ ಬಾಕ್ಸಿಗೆ ಹಾಕಿ ತಿಂಡಿ ಮಾಡಿಕೊಟ್ಟು, ಮನೆ ಕೆಲಸ ಮಾಡಿ, ಪಾತ್ರೆ ತೊಳೆದು, ಬಟ್ಟೆ ಒಗೆದು, ಎಲ್ಲಾ ಕೆಲಸಗಳನ್ನ ಪ್ರತಿನಿತ್ಯ ಮಾಡಿ, ನನ್ನ ಕೋರ್ಟಿಗೆ ಹೋಗಿ, ನಂತರ ಬಂದು ಪುರಸಭೆಯಲ್ಲಿ ಕೆಲಸ ಮಾಡಿ, ನಂತರ ಬಂದು ನಾನು 8, 8:30ಗೆ ಮನೆಗೆ ಹೋಗ್ತೀನಿ. ಇದು ನನ್ನ ರೊಟೀನ್ ಲೈಫ್. ನಮ್ಮ ಮನೇಲಿ ಯಾವಾಗ್ಲೂ ಕೇಳ್ತಾರೆ, ನಿನ್ನನ್ನು ಯಾವಾಗ ಮಾತಾಡ್ಸೋದು ಅಂತ ನನ್ ಗಂಡ ಕೇಳ್ತಾರೆ. 8:30 ಮೇಲೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ, ಸುಮ್ಮನೆ ತಮಾಷೆಗೆ. ಅಂದ್ರೆ ಮಾತುಕತೆಗೆ, ಮುಕ್ತವಾಗಿ ಮಾತುಕತೆಗೆ.
ಕಾರ್ಯಕ್ರಮದ ಕೊನೆಯಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಬಂದಂತಹ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವುದರ ಮೂಲಕ ಶಿವ ಜಯಂತಿಯ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನಕ್ಕೆ ತೆರೆ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅಕ್ಕ ಮಹಾದೇವಿ ಮಹಿಳಾ ಸಮಾಜದ ಕೋಮಲ ದಿನೇಶ್, ಬಿಕೆ ಚಂದ್ರಿಕಾ ಅಕ್ಕ, ಬಿಕೆ ಧನಲಕ್ಷ್ಮಿ ಅಕ್ಕ ಹಾಗೂ ಯೋಗ ಚೇತನ ಟ್ರಸ್ಟ್ ಅಧ್ಯಕ್ಷರಾದ ರಂಗನಾಥ್ ಶೆಟ್ಟರು, ಜಗದೀಶ್, ಶಿವಣ್ಣ, ಸಚಿನ್, ಶಶಿ ಅಣ್ಣ, ಶಿವಪ್ಪಣ್ಣ ಮುಂತಾದವರು ಇದ್ದರು. MB Umesh, TV 46 Malenadu news, Sakleshpur.